ಎಲ್ಲರಿಗೂ ನಮಸ್ಕಾರಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರ ಪ್ರಬಂಧ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪೀಠಿಕೆ ಭಾರತೀಯ ಮಹಿಳೆಯರ ತ್ಯಾಗ ಮತ್ತು ಬಲಿದಾನಗಳು ಇತಿಹಾಸದಲ್ಲಿ ಹೆಸರು ಮಾಡಿದೆ ಅವರ ಶಕ್ತಿ ಬುದ್ಧಿವಂತಿಕೆ ಧೈರ್ಯ ಮತ್ತು ಶೌರ್ಯದ ಕಥೆಗಳು ಇಂದಿಗೂ ಅಳಿಸಲಾಗದ ಗುರುತು ಇದೆ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು ದೇಶದ ಪ್ರತಿಯೊಂದು ಭಾಗದ ಪುರುಷರೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಕೊಡುಗೆ ನೀಡಿದ್ದಾರೆ ಕೆಲವು ಮಹಿಳೆಯರು ತಮ್ಮ ಜೀವವನ್ನೇ ಕಳೆದುಕೊಂಡರು ಇನ್ನು ಕೆಲವರು ವಿಷ ಸೇವಿಸಿ ಬ್ರಿಟಿಷರ ಸರ್ಕಾರದ ಕೈಗೆ ಸಿಗುವುದಿಲ್ಲ ಎಂಬ ಭರವಸೆಯನ್ನು ಉಳಿಸಿಕೊಂಡರು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರ ತುಂಬ ದೊಡ್ಡದು ವಿವರಣೆ ಮೊದಲು ಸ್ವಾತಂತ್ರ್ಯ ಸಂಗ್ರಾಮ ಹದಿನೆಂಟುನೂರ ಐವತ್ತೇಳು ಐವತ್ತೆಂಟು ಇದು ಬ್ರಿಟಿಷರ ವಿರುದ್ಧ ಮೊದಲ ಸಾಮಾನ್ಯ ಆಂದೋಲನವಾಗಿತ್ತು ಇದು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಹದ್ ನೋಡ್ಬೋದು ಇಲ್ಲಿ ಹದಿನೆಂಟುನೂರ ಐವತ್ತೇಳರಿಂದ ಐವತ್ತೆಂಟು ಇದು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ರಾಣಿ ಲಕ್ಷ್ಮೀಬಾಯಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಮಹಾನ್ ನಾಯಕಿ ರಾಣಿ ಲಕ್ಷ್ಮೀಬಾಯಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಮಹಾನ್ ನಾಯಕಿ ಅವಳ ದೇಶಭಕ್ತಿ ಸ್ವಾಭಿಮಾನ ಮತ್ತು ವೀರ ಸಾಕಾರವನ್ನು ತೋರಿಸಿದಳು ಅವಳ ಸಾಮ್ರಾಜ್ಯದ ಸಾಮ್ರಾಜ್ಞಿಯಾಗಿದ್ದಳು ಕಿತ್ತೂರು ರಾಣಿ ಚೆನ್ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಡಿದ ಭಾರತದ ಮೊದಲ ಮಹಿಳೆ ಇವರು ಮೊದಲ ಮಹಿಳಾ ಹೋರಾಟಗಾರರಾಗಿದ್ದರು ಚನ್ನಮ್ಮ ಅವರನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ ಆದರೆ ಅವರ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆ ವಿರುದ್ಧ ಹೋರಾಡಲು ಅನೇಕ ಮಹಿಳೆಯರಿಗೆ ಸ್ಫೂರ್ತಿ ನೀಡಿದರು ಅವರು ಕರ್ನಾಟಕದ ಕಿತ್ತೂರಿನ ರಾಜವಂಶದ ರಾಣಿಯಾಗಿದ್ದರು ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ಸಾಮ್ರಾಜ್ಯದ ವಿರುದ್ಧ ಹೋರಾಡಿದ ಭಾರತದ ಮೊದಲ ಮಹಿಳೆ ಇವರು ಮೊದಲು ಮಹಿಳಾ ಹೋರಾಟಗಾರರಾಗಿದ್ದರು ಚನ್ನಮ್ಮ ಅವರನ್ನು ಸೋಲಿಸಲು ಚೆನ್ನಮ್ಮ ಅವರನ್ನು ಅಂದರೆ ಬ್ರಿಟಿಷರನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ ಆದರೆ ಅವರು ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆ ವಿರುದ್ಧ ಹೋರಾಡಲು ಅನೇಕ ಮಹಿಳೆಯರಿಗೆ ಸ್ಫೂರ್ತಿ ನೀಡಿದರು ಅವರು ಕರ್ನಾಟಕದ ಕಿತ್ತೂರಿನ ರಾಜವಂಶದ ರಾಣಿಯಾಗಿದ್ದರು ವನಿಕೆ ಒಬ್ಬವ್ವ ಕಮಲಾದೇವಿ ಚಟ್ಟೋಪಾಧ್ಯಾಯ ಸರೋಜಿನಿ ನಾಯ್ಡಿ ಇನ್ನೂ ಅನೇಕ ಮಹಿಳೆಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ ಉಪಸಮ್ಮಾರ ವನಿಕೆ ಒಬ್ಬವ್ವ ಕಮಲಾದೇವಿ ಚಟೋಫಾದೆಯ ಸರೋಜಿನಿ ನಾಯ್ಡು ಇನ್ನೂ ಅನೇಕ ಮಹಾನ್ ಮಹಿಳೆಯರು ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ತಮ್ಮ ಜೀವವನ್ನೇ ತ್ಯಾಗ ಮಾಡಿದ್ದಾರೆ ಅಂತ ಹೇಳ್ಬೋದು ಉಪಸಂಹಾರ ಭಾರತದ ಸ್ವಾತಂತ್ರ್ಯ ಹೋರಾಟವನ್ನು ನೆನಪಿಸಿಕೊಂಡಾಗಲೆಲ್ಲ ಭಾರತದ ಈ ವೀರ ಹೆಣ್ಣು ಮಕ್ಕಳ ತ್ಯಾಗವನ್ನು ಹೆಮ್ಮೆಯಿಂದ ನೆನಪಿಸಿಕೊಳ್ಳಲಾಗುತ್ತದೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರ ತುಂಬ ದೊಡ್ಡದು ಅವರ ಪ್ರಾಣವನ್ನು ತ್ಯಾಗ ಮಾಡಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ನೆಚ್ಚಿನ ಮಹಿಳಾ ಹೋರಾಟಗಾರ್ತಿ ಯಾರು ಎಂಬುದನ್ನು ಕಮೆಂಟ್ ಮೂಲಕ ಹೇಳಿ ಥ್ಯಾಂಕ್ ಯು